Hello ಗುರು, ಎಲ್ಲರಿಗೂ ನಮಸ್ಕಾರ. Welcome to D BOSS T V Kannada. ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇರೋದೇನಪ್ಪ ಅಂದರೆ, ಕರಿಯ ಫಿಲಮ್ ಮತ್ತೆ ರೀ ರಿಲೀಸ್ ಆಗ್ತಿದೆ ಗುರು. ಇದ್ರ ಬಗ್ಗೆ ಒಂದಷ್ಟು ಮಾತಾಡಬೇಕು, ಅದಕ್ಕೋಸ್ಕರನೇ ನಿಮ್ಮ ಮುಂದೆ ಬಂದಿರೋದು. ಈ ವಿಡಿಯೋದಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಇರುತ್ತೆ, ಕೊನೆವರೆಗೂ ನೋಡಿ. ಇಷ್ಟ ಆಯ್ತು ಅಂದ್ರೆ ಹೋಗಿ ಲೈಕ್ನ ಮಾಡಿ ಗುರು. ಓಕೆನಾ ಗುರು? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಗುರು. ಇದರಲ್ಲಿ ಏನು ಅಂಥದ್ದು ದೊಡ್ಡ ಮ್ಯಾಟ್ರ್ ಏನಲ್ಲ, ಬರೀ ಗೊತ್ತಿರೋ ಮ್ಯಾಟ್ರನ್ನೇ ಮತ್ತೆ ಹೇಳ್ತಾ ಇದ್ದೀನಿ. ಕರಿಯ ಸಿನಿಮಾ ಮತ್ತೆ ರೀ ರಿಲೀಸ್ ಆಗ್ತಿದೆ. ಯಾವಾಗ ಅಂದ್ರೆ ಆಗಸ್ಟ್ ಮೂವತ್ತನೇ ತಾರೀಕಿಗೆ. ಯಾರ್ಯಾರು ಆಗ ನೋಡಿರ್ಲಿಲ್ಲ ಥಿಯೇಟ್ರಲ್ಲಿ, ಈಗ ಹೋಗಿ ನೋಡ್ಕೊಬಿಡಿ ಗುರು. ಆಮೇಲೆ ನೆಕ್ಸ್ಟು ಇದ್ರ ಬಗ್ಗೆ ಇನ್ನೊಂದು ಹೇಳೋಣ ಅಂತ ಬಂದೆ. ಅದೇನಂದ್ರೆ, ಕರಿಯ ಸಿನಿಮಾ ಮೊಟ್ಟ ಮೊದಲ ಬಾರಿ ರಿಲೀಸ್ ಆದಾಗ ಬರೀ ಐವತ್ತ ಆರು ದಿನ ಏನೋ ಓಡಿತ್ತು ಅಷ್ಟೇ. ಅಷ್ಟೊಂದು ಹೇಳ್ಕೊಳ್ಳೋ ಮಟ್ಟಿಗೇನು ಫಿಲಮು ಓಡಿರ್ಲಿಲ್ಲ, ಪ್ಲಸ್ ಗಲಿಕೆ ಮಾಡಿರ್ಲಿಲ್ಲ. ಅಂದ್ರೆ ನಾನು ಇನ್ನೂ ಹುಟ್ಟೇ ಇರ್ಲಿಲ್ಲ, ಒಂದ್ ವರ್ಷದ ಪಾಪ ಅಷ್ಟೇ ನಾನು. ಆಗ ಕರಿಯ ಸಿನಿಮಾ ಬಂದಾಗ ನಾನು ನೋಡಿರ್ಲಿಲ್ಲ. ಈಗ ಹೋಗಿ ನಾನು ನೋಡ್ತೀನಿ ಥಿಯೇಟ್ರಲ್ಲಿ, ಹೆಂಗಿರುತ್ತೆ ಅದು ವೈಬ್ಸು ಮತ್ತೆ ಯಾವ ತರ ಇರುತ್ತೆ ಕಂಟೆಂಟ್ಸು ಅಂತ. ಅದ್ರ ಜೊತೆಲಿ ಕರಿಯ ಸಿನಿಮಾ ಮೊದಲನೇ ಮೊದಲನೇ ಸಲ ರಿಲೀಸ್ ಆದಾಗ ಐವತ್ತಾರು ದಿನ ಏನೋ ಓಡಿತಂತೆ. ಅದ್ರ ಜೊತೆಲಿ ಡಿಸ್ಟ್ರಿಬ್ಯೂಟರ್ಗಳು ಬರೀ ಐದು ಲಕ್ಷಕ್ಕೆ ಕೇಳ್ತಿದ್ರಂತೆ ಕರಿಯ ಸಿನಿಮಾನ. ಇಷ್ಟೊಂದು ಕೆಳಮಟ್ಟದಲ್ಲಿ ಕಲೆಕ್ಷನ್ ಆಗಿತ್ತಂತೆ. ಅದಕ್ಕೋಸ್ಕರನೇ ನೆಕ್ಸ್ಟು ಆ ಸಿನಿಮಾ ಯಾವುದೋ ಒಂದು ಬೇರೆ ಸಿನಿಮಾ ಬಂತು ಅಂದ್ಬಿಟ್ಟು ಕರಿಯ ಫಿಲಮ್ನ ತೆಗ್ದಾಕಿದ್ರಂತೆ ಥಿಯೇಟರ್ಗಳಿಂದ. ಅದ್ರ ಜೊತೆಗೆ ನೆಕ್ಸ್ಟು ಆ ಸಿನಿಮಾ ಎಲ್ಲ ಹೋಗಿ ಅದಾದ್ಮೇಲೆ ಮತ್ತೆ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಮತ್ತೆ ರೀ ರಿಲೀಸ್ ಆಯ್ತು ಕರಿಯ. ಆ ಟೈಮ್ಗದು ಎಂ ಎಂಟುನೂರು ದಿನಗಳ ಕಾಲ ಓಡಿದೆ ಕರಿಯ ಸಿನಿಮಾ. ಅದ್ರ ಬ್ಲಾಕ್ ಬಸ್ಟರ್ ಹಿಟ್ ಆಗಿರೋದಂಥದ್ದು. ಸೆಕೆಂಡ್ ರಿಲೀಸ್ಗೆ ಬ್ಲಾಕ್ ಬಸ್ಟರ್ ಹಿಟ್ ಆಗಿರುವಂಥದ್ದು ಕರಿಯ ಸಿನಿಮಾ ಗುರು. ಆಗ ಎರಡ್ ಸಾವಿರದ ಮೂರರಲ್ಲಿ ನಮ್ಗೆ ಐವತ್ತು ಪೈಸಾ, ಒಂದ್ ಪೈಸಾ, ಎರಡ್ ಪೈಸಾ, ಇಪ್ಪತ್ತೈದು ಪೈಸಾ ಹಿಂಗಿತ್ತು. ಆಗ ನಮ್ಗೆ ದುಡ್ಡು ಕಾಸು ವಿಚಾರದಲ್ಲಿ ಒಂದ್ ಸ್ವಲ್ಪ ಬಡವರಾಗಿದ್ವು. ಅಂದ್ರೆ ಬಡವರಾಗಿದ್ವು ಅಂದ್ರೆ ಆಗ ಒಂದೊಂದು ರೂಪಾಯಿಗೂ ತುಂಬಾ ಕಷ್ಟ ಇರ್ತಿತ್ತು. ಈಗ ಹಂಗಲ್ಲ ಗುರು. ಈಗ ತುಂಬಾ ಜನ, ಎಷ್ಟೊಂದ್ ಜನ ಹೋದ್ರೋಯ್ತು ಬಾ ಗುರು ಒಂದ್ ಫಿಲಮ್ ನೋಡೋಣ ಅಂತ ಅನ್ಕೊಂತಾರೆ. ಅಷ್ಟೊಂದು ಜನಕ್ಕೆ ಈಗ ಅಷ್ಟೊಂದೇನ್ ಬಡತನ ಇಲ್ಲ. ಅದ್ರ ಅದಕ್ಕಿಂತ ಕಾರಣಕ್ಕಾಗಿ ಇನ್ನೊಂದ್ಸಲಿ ರೀ ರಿಲೀಸ್ ಆಗ್ತಿದೆ. ಈಗ ಅದ್ ಯಾವ ತರ ಓಡುತ್ತೋ ಕರಿಯ ಸಿನಿಮಾ ಗೊತ್ತೇ ಇಲ್ಲ. ಆಗಿನ ಜನರೇಷನ್ ಅಲ್ಲಿ ಒಂದಷ್ಟು ಜನ ಆಗ್ತಾನೆ ನಮ್ಮ ಡಿ ಬಾಸ್ ಅವ್ರಿಗೆ ಫ್ಯಾನ್ ಆಗಿರೋರು. ಆದ್ರೆ ಈಗ ಆಲ್ರೆಡಿ ಕೋಟ್ಯಾಂತರ ಜನ ಡಿ ಬಾಸ್ ಅವ್ರಿಗೆ ಫ್ಯಾನ್ಸ್ ಆಗಿದ್ದಾರೆ. ಅವರೆಲ್ಲ ಕರಿಯ ಫಿಲಮ್ನ ನೋಡೇ ನೋಡ್ತಾರೆ. ಯಾಕಂದ್ರೆ ಆಗ ಡಿ ಬಾಸ್ ಅವ್ರಿಗೆ ಅಷ್ಟೊಂದು ಫ್ಯಾನ್ ಬೇಸ್ ಇರ್ಲಿಲ್ಲ. ಆದ್ರೆ ಈಗ ಫ್ಯಾನ್ ಬೇಸ್ ಇರುವಂತದ್ದು ಕರಿಯ ಫಿಲಮ್ನ ಬ್ಲಾಕ್ ಬಸ್ಟರ್ ಹಿಟ್ ಆಗಿ ಮತ್ತೆ ಮಾಡ್ಬೋದು. ಅಷ್ಟರ ಕೆಪಾಸಿಟಿಗೆ ನಮ್ಮ ಡಿ ಬಾಸ್ ಅವ್ರಿಗೆ ತುಂಬಾ ಫ್ಯಾನ್ ಬೇಸ್ ಇದೆ. ನಾನು ಫಸ್ಟ್ ಡೇ ಸೆಕೆಂಡ್ ಶೋನೋ ಇಲ್ಲ ಥರ್ಡ್ ಶೋಗೆ ಹೋಗ್ತೀನಿ, ನೋಡೋಣ. ಪ್ರಸನ್ನ ಥಿಯೇಟ್ರಿಗೆ ನಾನು ಹೋಗ್ತಾ ಇದ್ದೀನಿ. ಹೆಂಗಿರುತ್ತೆ, ಆ ಯಾವ ತರ ಇರುತ್ತೆ ಅಂತ ನೋಡ್ಕೊಂಡು ನಾನು ಬಂದು ರಿವ್ಯೂನ ಕೊಡ್ತೀನಿ ಗುರು. ಓಕೆನಾ ಗುರು? ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಇದೇ ತರ ವಿಡಿಯೋನ ತರ್ತಾನೆ ಇರ್ತೀನಿ. ಇಷ್ಟ ಆದ್ರೆ ಲೈಕ್ನ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ನ ಮಾಡಿ. ಡಿಸ್ಲೈಕ್ನ ಮಾಡಿತ್ತು ಯಾಕೆ ಅಂತ ಕಮೆಂಟ್ ಸೆಕ್ಷನ್ ಖಾಲಿ ಇರುತ್ತೆ, ಕಮೆಂಟ್ನ ಮಾಡ್ಬಿಡಿ ಗುರು. Thank you for watching friends. Have a nice day. Bye bye.